ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಒಂದು ಹೊಸ ರೆಸಿಪಿ ಮಾಡಿ ತೋರ್ಸಕತ್ತೇನೆ ನೋಡಿರಿ. ಒಂದು ಪಾನೀಯ. ಬಿಳಿ ಎಳ್ಳು ಇರ್ತಾವಲ್ಲ, ದೊಡ್ಡ ಸ್ಪೂನ್ಲೆ 3 ಸ್ಪೂನ್ ಬಿಳಿ ಎಳ್ಳು ತೊಗೊಂಡೆ ನೋಡಿರಿ. ಒಳ್ಳೆ ಪೌಷ್ಟಿಕಾಂಶ ಸಿಗ್ತೈತಿ ಇದರಿಂದ. ದೇಹಕ್ಕೆ ಭಾಳ ಅಂದ್ರೆ ಭಾಳ ಆರೋಗ್ಯ ಸಿಗುವಂತಹ ಒಂದು ಎಳ್ಳಿದು. ಇದರಿಂದ ಒಂದು ಪಾನೀಯ ಮಾಡೋಣ ನೋಡಿರಿ. ಇದನ್ನ ಸ್ವಚ್ಛಗೆ ತೊಳ್ಕೊಳೋಣಂತ. 3 ಸ್ಪೂನ್ ತೊಗೊಂಡೆ ನೋಡಿರಿ ಎಳ್ಳು, ಬಿಳಿ ಎಳ್ಳು 3 ಸ್ಪೂನು, ದೊಡ್ಡ ಸ್ಪೂನ್ಲೆ. ಈ ಎಳ್ಳನ್ನು ಸ್ವಚ್ಛಗೆ ತೊಳ್ಕೊಬೇಕು, ಧೂಳ ಗೀಳ ಇರ್ತತಲ್ಲ, ಒಂದೆರಡು ಮೂರು ಸಲ ಸ್ವಚ್ಛ ತೊಳ್ಕೊಂಡು ಬೆಲ್ಲ ತೊಗೊಂಡೆ ನೋಡಿರಿ. ಈ 3 ಸ್ಪೂನ್ ದೊಡ್ಡ ಸ್ಪೂನ್ಲೆ ಎಳ್ಳು ತೊಗೊಂಡ್ರೆ ಒಂದು ಏಲಕ್ಕಿ, 4 ಸ್ಪೂನ್ ಬೆಲ್ಲ ತೊಗೊಂಡೇನಿ. ಸೂಪರ್ ಟೇಸ್ಟಿ ಆದಂಥ ಪಾನೀಯ ಇದು. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕುಡಿಬೋದು, ಇಷ್ಟವಾದಂಥದ್ದು ಮತ್ತು ದೇಹಕ್ಕೆ ಸಿಕ್ಕಾಪಟ್ಟೆ ಒಳ್ಳೆ ಒಂದು ಪೌಷ್ಟಿಕಾಂಶ ದೊರಕ್ತತಿ ಅಂತ ಹೇಳ್ಬೋದು ನೋಡಿರಿ. 2-3 ಸಲ ಸ್ವಚ್ಛಗೆ ಎಳ್ಳು ತೊಳ್ಕೊಂಡೇನಿ. ಇನ್ನೊಂದು ಮಿಕ್ಸಿ ಜಾರಿಗೆ ಹಾಕೋಣ. ಈ ತೊಳೆದಂಥ ಎಳ್ಳು ಹಾಕ್ಕೊಳ್ಳೋಣ. ಒಂದೇ ಒಂದು ಚಿಕ್ಕ ಏಲಕ್ಕಿ, ಭಾಳ ಬೇಡ, ಕೇವಲ ಘಮಕ್ಕೋಸ್ಕರ ಅಲ್ಲ, ಇದರಿಂದ ಡೈಜೆಷನ್ ಕೂಡ ಆಗ್ತತಿ. ಅದ್ರಾಗ ಸಣ್ಣ ಏಲಕ್ಕಿ ಒಂದು 4 ಕಾಳದವು ಸಾಕು ಅಷ್ಟೇ. ಇದು 2 ಗ್ಲಾಸ್ ಪಾನೀಯ ಮಾಡತ್ತೇನೆ ನಾನೀಗ. 3 ಸ್ಪೂನ್ ಎಳ್ಳು, 4 ಸ್ಪೂನ್ ಬೆಲ್ಲ ತೊಗೊಂಡೇನೆ ನಾನು.
ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಈ ಪಾನೀಯ ಯಾರು ಮಾಡ್ಕೊಂಡು ಕುಡ್ದಿರೋ ಇಲ್ಲೋ ಭಾಳಷ್ಟು ಜನಕ್ಕೆ ಗೊತ್ತಿರಲಿಕ್ಕಿಲ್ಲ ಬಹುಶಃ. ಈ ಥರ ಒಂದು ಸಲ ಟ್ರೈ ಮಾಡಿರಿ, ಸೂಪರ್ ಟೇಸ್ಟಿಯಾದಂಥ ಆರೋಗ್ಯಕರವಾದಂಥ ಒಂದು ಪಾನೀಯ ಇದು. ನೋಡಿರಿ, ಇದನ್ನ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಬರ್ನು ನೈಸ್ ಪೇಸ್ಟ್ ಮಾಡ್ಬೇಕು ಇದನ್ನ. ನೋಡಿರಿ, ಒಂದು ಕಾಲು ಗ್ಲಾಸ್ ನೀರು ಕುಡಿಯೋ ಗ್ಲಾಸ್ಲೆ ಹಾಕಿನ ಮಾಡೀನಿ, ಮತ್ತು 1.5 ಗ್ಲಾಸ್ ಮತ್ತು ಇದ್ರಾಗ ಹಾಕೀನಿ. ಟೋಟಲಾಗಿ 2 ಗ್ಲಾಸ್ ನೀರನ್ನು ಉಪಯೋಗ ಮಾಡೀನಿ. ನೀರು ಕುಡಿಯೋ ಗ್ಲಾಸ್ಲೆ ಇಲ್ಲಿಟ್ಟಿನಲ್ಲ ಆ ಗ್ಲಾಸ್ಲೆ 2 ಲೋಟ ಪಾನೀಯ ರೆಡಿ ಆಗೈತಿ. ಈಗ ಇದನ್ನು ನಿಮಗೆ ಗ್ಲಾಸಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೀವು ಒಂದು ಸಲ ಟ್ರೈ ಮಾಡಿರಿ, ಕಮೆಂಟ್ನಾಗ ತಿಳಿಸ್ರಿ ಹೆಂಗಾಗಿತ್ತು ಅಂತ. ಆರೋಗ್ಯಕರವಾದಂಥ ಒಂದು ಪಾನೀಯ ಅನ್ಬೋದು ಇದು. ಇದನ್ನು ರೆಡಿ ಆಗಿಂದ ಫ್ರಿಜ್ನಾಗಿಟ್ಟು ಸ್ವಲ್ಪ ಕೋಲ್ಡ್ ಮಾಡ್ಕೊಂಡು ಕುಡೀರಿ ಇದನ್ನ. ನೋಡಿರಿ, ಟೋಟಲ್ 2 ಗ್ಲಾಸ್ ಆಗೈತಿ. ಒಂದು ಗ್ಲಾಸ್ನಾಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇದನ್ನು ಫ್ರಿಜ್ನಾಗ ಒಂದು 5 ನಿಮಿಷ ಇಟ್ಟು ಕುಡೀರಿ. ಕೋಲ್ಡ್ ಆದ್ರೆ ಟೇಸ್ಟಿನೂ ಹೌದು, ಆರೋಗ್ಯಕರವಾದಂಥ ಒಂದು ಪಾನೀಯ ರೆಡಿ ಆಯ್ತು ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಬಾಯ್.